ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ದಾಸವಾಳ ಒಂದೇ ದಿನದಲ್ಲಿ ಇಷ್ಟೆಲ್ಲ ಹೂವು ಅರಳಿದೆ. ಎಲ್ಲ ಕಲರು ಅಂದರೆ 4 ಹೂವು ಅರಳಿದೆ. ಮೊಗ್ಗು ಇನ್ನೂ ಎಷ್ಟೊಂದು ಮೊಗ್ಗೆಲ್ಲ ಇದ್ದಾವೆ ನೋಡಿ. ಇಷ್ಟೆಲ್ಲ ಹೂವು ಅರಳೋದಕ್ಕೆ ನಾವು ಕೊಡೋವಂತಹ ಗೊಬ್ಬರ. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಹೆಚ್ಚಾಗಿ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಮೊನ್ನೆ ನಾನು ತರಕಾರಿ ಬೀಜ ಎಲ್ಲ ಹಾಕಿದ್ದೆ ನೋಡಿ ಚಿಕ್ಕ ಚಿಕ್ಕ ಪಾಟಲ್ಲಿ, ಅದೆಲ್ಲ ಸಸಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಅದನ್ನು ತರಕಾರಿ ಸಸಿನ ಬೇರೆ ಪಾಟಿಗೆ ಶಿಫ್ಟ್ ಮಾಡೋದಕ್ಕೆ ಅಂತ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇದು ಕವರು, ಅಂದರೆ ನಾನು ದಾಸವಾಳ ಗಿಡ ತೊಗೊಬಂದಿದ್ನಲ್ಲ ಆ ಕವರು, ಅದನ್ನು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡಿ ತುಂಬ ದಿನನೇ ಆಗಿತ್ತು. ಈ ಕವರ್ಗಳೆಲ್ಲ ಹಂಗೆ ಇತ್ತಲ್ಲ, ಅದಕ್ಕೆ ನಾನು ಇವಾಗ ಈ ತರಕಾರಿ ಬೀಜನ ಸಸಿ ಬಂದಿತ್ತಲ್ಲ ಅದೆಲ್ಲನೂ ಇದು ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟ್ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೆ, ಇವಾಗ ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ವೇಸ್ಟ್, ಗಾರ್ಡನ್ ವೇಸ್ಟ್ ಎಲ್ಲ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ನೀವು ಅದ್ರ ಮೇಲೆ ಸಸಿ ಇಡ್ತು ಅಂದರೆ ತುಂಬ ಚೆನ್ನಾಗಿ ಸಸಿಗಳು ಸಹ ಬರುತ್ತೆ. ಈ ಥರ ಮಾಡೋದ್ರಿಂದ ನೀವು ಗೊಬ್ಬರಕ್ಕೆ ಯಾವುದೇ ರೀತಿ ದುಡ್ಡು ಕೊಡೋ ಅಂಥದ್ದು ಏನೂ ಇರೋದಿಲ್ಲ. ಈಸಿಯಾಗಿ ಮನೆಯಲ್ಲೇ ಗೊಬ್ಬರನ ರೆಡಿ ಮಾಡ್ಕೋಬೋದು. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಹಂಗಾಗಿ ನಾನು ಗಾರ್ಡನಲ್ಲಿ ಹೆಚ್ಚಾಗಿ ಹೂವಾಗಿರ್ಬೋದು, ತರಕಾರಿ ಆಗಿರ್ಬೋದು, ಇಷ್ಟೆಲ್ಲ ಚೆನ್ನಾಗಿ ಬರುತ್ತೆ. ಮೊನ್ನೆ ನಾನು ಸೇವಂತಿಗೆ ಗಿಡನೂ ಕ್ಲೀನ್ ಮಾಡಿದ್ನಲ್ಲ, ಆ ಸೇವಂತಿಗೆ ಗಿಡದ್ದು ಆ ವೇಸ್ಟ್ ಕಡ್ಡಿ ಎಲ್ಲ ಇತ್ತು ನೋಡಿ, ಅದು ಎಲ್ಲನೂ ನಾನು ಇವತ್ತು ಈ ಪಾಟಲ್ಲಿ ಹಾಕ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಬೇಗ ಕೊಳ್ತೋಗ್ಬಿಡುತ್ತೆ ಈ ಸೇವಂತಿಗೆ ಕಡ್ಡಿಗಳು, ಅಷ್ಟೊಂದು ಗಟ್ಟಿ ಏನೂ ಇರೋದಿಲ್ಲ, ತುಂಬ ಸೂಕ್ಷ್ಮವಾಗಿರುತ್ತೆ, ಬೇಗನೆ ಕೊಳ್ತೋಗುತ್ತೆ. ಅಂದರೆ ಒಂದು ವಾರಕ್ಕೆಲ್ಲನೂ ಅರ್ಧ ಕೊಳ್ತ್ಬಿಟ್ಟಿರುತ್ತೆ. ಹಂಗಾಗಿ ಆವಾಗ ಗಿಡಗಳೂ ಸಹ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಾದರೂ ಅಷ್ಟೇ, ಒಂದು ರಿಪಾಟ್ ಮಾಡಬೇಕಾದ್ರೂ ಅಷ್ಟೇ, ಒಂದು ಏನೇ ಸಸಿ ಇಡಬೇಕಾದ್ರೂ ಅಷ್ಟೇ, ನಾನು ಇದೇ ಥರನೇ ಮಾಡೋದು. ಇದರಲ್ಲಿ ನಾನು ಕವರಲ್ಲಿ ಮತ್ತು ಪಾಟಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ನಾನು ಸಸಿಗಳನ್ನ ಇಡೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫಸ್ಟ್ಗೆ ಒಂದೊಂದೇ ಪಾಟ್ ರೆಡಿ ಮಾಡಿಕೊಂಡು ಒಂದೊಂದೇ ಸಸಿ ಇಡ್ತಾರೆ. ನನಗೆ ಆ ಥರ ಏನು ಇಷ್ಟ ಆಗೋದಿಲ್ಲ. ಫಸ್ಟು ಪಾಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ನಾನು ಸಸಿಗಳನ್ನ ಇಡ್ತೀನಿ. ಯಾಕೆಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ, ಅವರವರ ಇಷ್ಟ ಅಲ್ವಾ. ಇದಕ್ಕೆ ಪಾಟಿಂಗ್ ಮಿಕ್ಸ್ ಅಂತ ನಾನೇನು ಹಾಕಿಲ್ಲ, ಅಂದರೆ ಸ್ವಲ್ಪ ಕುರಿ ಗೊಬ್ಬರ ಹಾಕಿದ್ದೀನಿ ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಹಾಕಿಲ್ಲ ನಾನು. ಅಂದರೆ ಇದು ನಾವು ಈಗ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಇದ್ರಲ್ಲಿ ಹಾಕಿರ್ತೀವಲ್ಲ, ಅದೇ ಗೊಬ್ಬರ ರೆಡಿ ಆಗುತ್ತೆ, ಅಷ್ಟೇ ಸಾಕು. ಇದಕ್ಕೆ ಎಕ್ಸ್ಟ್ರಾ ಗೊಬ್ಬರ ಏನು ಅಂತ ಇಲ್ಲ. ನೀವು ಬೇಕಿತ್ತು ಅಂದರೆ ನೀವು ಕುರಿ ಗೊಬ್ಬರ, ಕೊಕೊಪೀಟು, ಬೇವಿನ ಹಿಂಡಿ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಅಂದರೆ ಇದು ಯಾವುದನ್ನು ನಾನು ಮಿಕ್ಸ್ ಮಾಡೋದಿಲ್ಲ. ಯಾಕೆ ಅಂದರೆ ನಾನು ಈ ಗಾರ್ಡನ್ ವೇಸ್ಟಿಂದನೇ ನನಗೆ ಗೊಬ್ಬರ ರೆಡಿ ಆಗುತ್ತಲ್ಲ, ಹಾಗಾಗಿ ನಾನು ಇದಕ್ಕೇನು ಯಾವುದೇ ರೀತಿ ಪಾಟಿಂಗ್ ಮಿಕ್ಸು ಅಂಥದ್ದೆಲ್ಲನೂ ಸಹ ರೆಡಿ ಮಾಡೋದಿಲ್ಲ ನೋಡಿ. ಇವಾಗ ಈ ಥರ ಎಲ್ಲ ಕವರ್ಗಳಿಗೂ ನಾನು ನೋಡಿ ಈ ಸೇವಂತಿಗೆ ಕಡ್ಡಿಗಳೆಲ್ಲ ಇತ್ತಲ್ಲ, ಅದೆಲ್ಲನೂ ನಾನು ಇವಾಗ ಈ ಪಾಟಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಸಸಿಗಳನ್ನ ಇಡ್ತೀನಿ. ಅಂದರೆ ಇದು ಬೇಗನೆ ಕೊಳ್ತೋಗುತ್ತೆ. ನಮಗೆ ಗಾರ್ಡನ್ನಲ್ಲಿ ಸಿಗುವಂತಹ ವೇಸ್ಟಿಂದನೇ ನಾವು ಗೊಬ್ಬರ ರೆಡಿ ಮಾಡಿಕೊಂಡು ಗಿಡಗಳಿಗೂ ಹಾಕ್ಬೋದು. ದುಡ್ಡು ಕೊಟ್ಟು ಗೊಬ್ಬರ ತಂದು ಗಿಡ ಬೆಳೆಸೋದು ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಫಸ್ಟು ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ನಾನು 1 ರೂಪಾಯಿ ದುಡ್ಡು ಕೊಟ್ಟು ನಾನು ಯಾವುದೇ ರೀತಿ ಗೊಬ್ಬರ ಎಲ್ಲ ತಗೊಬಂದಿಲ್ಲ. ನಾನು ಇದೇ ಥರನೇ ಗೊಬ್ಬರ ರೆಡಿ ಮಾಡಿಕೊಂಡು ನಾನು ಗಿಡಗಳನ್ನ ಬೆಳೆಸ್ತಿದ್ದಿದ್ದು. ಅಂದರೆ ಈ ನಡುವೆ ಅಷ್ಟೇ ನಾನು ಕುರಿ ಗೊಬ್ಬರ, ಇಂಥದ್ದೆಲ್ಲ ತೊಗೊಂಡು ಬರ್ತಿದ್ದೀನಿ ಅಷ್ಟೇ. ನೋಡಿ, ಅದು ವೇಸ್ಟೆಲ್ಲ ಇರುತ್ತೆ ನೋಡಿ ಗಾರ್ಡನಲ್ಲಿ. ಗಾರ್ಡನ್ ಕ್ಲೀನ್ ಮಾಡಿರ್ತೀವಿ, ಆ ಕ್ಲೀನ್ ಮಾಡಿದಾಗ ವೇಸ್ಟೆಲ್ಲ ಸಿಕ್ಕಿರುತ್ತೆ ನೋಡಿ. ಅದನ್ನೇ ನಾನು ಈ ಥರ ಕವರಲ್ಲಾಗಿರ್ಬೋದು ಅಥವಾ ಪಾಟಲ್ಲಾಗಿರ್ಬೋದು, ಅದು ಕೆಳಗಡೆ ವೇಸ್ಟೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನಾನು ಅದ್ರ ಮೇಲೆ ಅಥವಾ ಸೊಪ್ಪಿನ ಬೀಜನೋ ತರಕಾರಿ ಬೀಜನೋ ಹೂವಿನ ಗಿಡನೋ ಏನಾದ್ರೂ ಸಹ ಇಡ್ಬೋದು. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಯಾಕೆ ಅಂದರೆ ಎಲ್ರಿಗೂ ಗಾರ್ಡನ್ ಮಾಡಬೇಕು ಅಂತ ತುಂಬಾ ಇಷ್ಟ ಇರುತ್ತೆ. ಅಂದರೆ ಯಾವಾಗ್ಲೂ ಎಲ್ಲದಕ್ಕೂ ದುಡ್ಡು ಕೊಡೋಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ನಾವು ಈ ಥರ ಇರೋದನ್ನೇ ಬಳಸ್ಕೊಂಡು ನಾವು ಗಿಡಗಳನ್ನ ಬೆಳೆಸ್ಬೇಕು. ಮೊನ್ನೆ ನಾನು ತರಕಾರಿ ಬೀಜ ಎಲ್ಲ ಹಾಕಿದ್ದು ವೀಡಿಯೋನೂ ಸಹ ಹಾಕಿದ್ದೆ ನೋಡಿ. ಇವಾಗ ಎಲ್ಲ ಸಸಿಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದನ್ನೆಲ್ಲ ತೆಗೆದು ನಾನು ಸ್ವಲ್ಪ ಗಿಡಗಳನ್ನ ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಅಂದರೆ ನೀವು ಕೇಳ್ಬೋದು, ಫಸ್ಟೇ ಬೀಜ ಇಡಬೇಕಾದ್ರೇ ಇಡ್ಬೋದಲ್ವಾ ಬೇರೆ ಪಾಟಿಗೆಲ್ಲ ಅಂತವು. ಖಂಡಿತ ಇಡ್ಬೋದು. ಯಾಕೆಂದರೆ ಆ ತಕ್ಷಣಕ್ಕೆ ಪಾಟ್ಗಳು ಜಾಸ್ತಿ ಇಲ್ಲದೆ ಇರೋ ಕಾರಣ ನಾನು ಇರೋಂಥ ಪಾಟ್ಗಳಲ್ಲೇ ಮತ್ತು ಚಿಕ್ಕ ಚಿಕ್ಕ ಪಾಟಲ್ಲೇ ನಾನು ತರಕಾರಿ ಬೀಜನೇ ಇಟ್ಟಿರ್ತೀನಿ. ಆವಾಗ ಅದು ದೊಡ್ಡದಾಗುತ್ತಲ್ಲ, ಅಷ್ಟೊತ್ತಿಗೆ ನಮಗೆ ಬೇರೆ ಪಾಟು ಖಾಲಿಯಾಗಿರುತ್ತೆ. ಆ ಪಾಟ್ ರೆಡಿ ಮಾಡ್ಕೊಂಡು ನಾವು ಬೇರೆ ಪಾಟ್ಗೂ ಶಿಫ್ಟ್ ಮಾಡ್ಬೋದು. ನಾನು ಇದೇ ಥರನೇ ಐಡಿಯಾ ಮಾಡಿ, ಅಂದರೆ ಒಂದು ಖಾಲಿ ಇರೋಂತಹ ಪಾಟಲ್ಲಿ ಜಾಸ್ತಿ ಬೀಜಗಳನ್ನ ಇಟ್ಟಿದ್ದೆ. ನಾನು ಇಟ್ಟಿದ್ದ ಬೀಜ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇವು ಹೀರೆಕಾಯಿ ಬೀಜಗಳು ನೋಡಿ, ಎಷ್ಟೊಂದು ಬೀಜ ಇಟ್ಟಿದ್ದೆ, ಒಂದು ವೇಸ್ಟ್ ಆಗಿಲ್ಲ, ಎಲ್ಲ ಬಂದಿದೆ. ಇವಾಗ ನಾನು ಇದಕ್ಕೆ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಬಂದಿರೋಂತಹ ತರಕಾರಿ ಸಸಿಗಳೆಲ್ಲನೂ ಇದಕ್ಕೆ ಇಡ್ತಾ ಇದ್ದೀನಿ. ಈ ಥರ ಮಾಡ್ಕೋಬೋದು ನೀವು. ನಿಮ್ಮ ಹತ್ರ ಜಾಸ್ತಿ ಪಾಟ್ಗಳಿತ್ತು ಅಂದರೆ ನೀವು ಡೈರೆಕ್ಟಾಗಿ ತರಕಾರಿ ಬೀಜ ಎಲ್ಲನೂ ನೀವು ದೊಡ್ಡ ಪಾಟ್ಗೆ ಇಡ್ಬೋದು. ಪಾಟ್ ಇಲ್ಲ ಅಂತ ಅನ್ನೋರು ಸದ್ಯಕ್ಕೆ ಚಿಕ್ಕ ಪಾಟಲ್ಲಿಟ್ಟು ಆಮೇಲೆ ಆ ಸಸಿಗಳನ್ನ ಬಂದಾಗ ಅನುಕೂಲ ಆದಾಗ ಆ ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಕೋಬೋದು. ನಾನು ಇವತ್ತು ಅದೇ ಐಡಿಯಾನೇ ಮಾಡಿರೋ ಅಂಥದ್ದು, ಹಂಗಾಗಿ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಅದು ಸಸಿ ಎಲ್ಲನೂ ತೆಗೆದ್ಬಿಟ್ಟು ನಾನು ಬೇರೆ ಅಂದರೆ ದೊಡ್ಡ ದೊಡ್ಡ ಪಾಟಿಗೆಲ್ಲನೂ ಶಿಫ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸಿಟ್ಟಿದ್ನಲ್ಲ, ಆ ಪಾಟ್ಗೂ ಶಿಫ್ಟ್ ಮಾಡ್ತಿದ್ದೀನಿ. ಮತ್ತು ಈ ದೊಡ್ಡ ದೊಡ್ಡ ಪಾಟಲ್ಲಿ ನಾವು ಒಂದೊಂದೇ ಗಿಡ ಇಟ್ಟಿರ್ತೀವಿ, ಅದರಲ್ಲಿ ಜಾಗ ಇರುತ್ತೆ. ಆ ಖಾಲಿ ಇರೋ ಜಾಗದಲ್ಲಿನೂ ಸಹ ನಾನು ಈ ತರಕಾರಿ ಸಸಿಗಳನ್ನ ಇಡ್ತಿದ್ದೀನಿ. ಈಗ ನಾವು ಯಾವುದೇ ಒಂದು ಪಾಟಲ್ಲಾದ್ರೂ ಅಷ್ಟೇ ಒಂದೊಂದೇ ಗಿಡ ಇಡ್ತು ಅಂದರೆ ನಮಗೆ ತುಂಬ ಪಾಟ್ ಬೇಕಾಗುತ್ತೆ. ಹಂಗಾಗಿ ನಾವು ಈ ಥರ ಒಂದೊಂದು ಪಾಟಲ್ಲಿ 2-3 ಗಿಡ ಇಡ್ತು ಅಂದರೆ ಈ ತರಕಾರಿ ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗುತ್ತೆ. ಹೂವಿನ ಗಿಡ, ಈಗ ಗುಲಾಬಿ ಗಿಡ ಇಟ್ಟಿರ್ತೀವಿ, ಅದು ದೊಡ್ಡ ಗಿಡ ಆಗಿರುತ್ತೆ, ಅದ್ರಲ್ಲಿ ಖಾಲಿ ಇರುತ್ತಲ್ಲ ಜಾಗ, ಅದರಲ್ಲಿ ಇಟ್ಟರು ಸಹ ತರಕಾರಿನೂ ಚೆನ್ನಾಗಿ ಬರುತ್ತೆ. ಹೂವಿನ ಗಿಡದ ಪಾಡಿಗೆ ಅದ್ರ ಪಾಡಿಗೆ ಅದನ್ನು ಬರುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಒಂದೊಂದು ಪಾಟಲ್ಲಿ ಒಂದೊಂದೇ ಗಿಡ ನಾನು ಯಾವುದೂ ಹಾಕೋದಿಲ್ಲ. ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ ಮತ್ತು ಕವರಲ್ಲಿ ನಾನು ಇಟ್ಟಿದ್ನಲ್ಲ, ಅದೆಲ್ಲ ಸಸಿಗಳು ಚೆನ್ನಾಗಿ ಬಂದಿದೆ. ಇವಾಗ ನಾನು ಆ ಪಾಟಿಂದ ತೆಗೆದು ಬೇರೆ ಕವರ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅದರಲ್ಲಿ ಆಲೆ ಬಳ್ಳಿ ಬಂದಿದೆ. ಇದು ಬಳ್ಳಿ ಬೀನ್ಸು, ಅಂದರೆ ಲಾಂಗ್ ಬೀನ್ಸ್ ಬರುತ್ತಲ್ಲ ಆ ಥರದ್ದು. ನೋಡಿ, ಇವಾಗ ಇದನ್ನೆಲ್ಲ ಈ ಥರ ತೆಗೆದುಬಿಟ್ಟು ನಾವು ಬೇರೆ ಪಾಟಿಗೂ ಸಹ ಇಟ್ಟರೆ ತುಂಬ ಚೆನ್ನಾಗೂ ಬರುತ್ತೆ. ಯಾಕೆ ಅಂದರೆ ನಾವು ಬಾಡಿಗೆ ಮನೆಯವರು ಹೆಚ್ಚು ಪಾಟ್ಗಳೆಲ್ಲ ಇಡೋಕ್ಕೂ ಆಗೋದಿಲ್ಲ. ಹಂಗಾಗಿ ನಾವು ಇರೋಂಥದ್ರಲ್ಲೇ ನಾವು ಬೆಳ್ಕೋಬೇಕು ಮತ್ತು ಗಾರ್ಡನ್ನು ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ.
ಈ ತರಕಾರಿ ಬೆಳೆಯೋದಕ್ಕೆ ಪಾಟೆ ಬೇಕು ಅಂತ ಏನೂ ಇಲ್ಲ. ಈ ಥರ ಕವರ್ ಆಗಿರ್ಬೋದು ಅಥವಾ ಈ ಅಕ್ಕಿ ಚೀಲ ಬರುತ್ತೆ ನೋಡಿ, ಆ ಥರ ಅಕ್ಕಿ ಚೀಲ ಆಗಿರ್ಬೋದು, ಯಾವುದ್ರಲ್ಲಾದ್ರೂ ಬೆಳ್ಕೊಬೋದು. ಇದೇನು ತರಕಾರಿ ಬಿಟ್ಟು ಮುಗಿದ ಮೇಲೆ ಸುಮ್ಮನೆ ಅದು ಗಿಡ ವೇಸ್ಟು. ಹಂಗಾಗಿ ಪಾಟೆ ಬೇಕು ಅಂತ ಏನಿಲ್ಲ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಕವರು ಸಿಕ್ಕಿದ್ರೆ ಕವರು, ಇಲ್ಲ ಅಂದರೆ ಅಕ್ಕಿ ಚೀಲ ಈ ಥರದಲ್ಲೆಲ್ಲ ಹಾಕ್ತೀನಿ ನೋಡಿ. ಇದು ಆ ಚಿಕ್ಕ ಪಾಟಲ್ಲಿ ಹಾಕಿದ್ನಲ್ಲ ನೋಡಿ, ಬೇರು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಂದಿದೆ ಅಂತ. ಇದು ಚಪ್ರದ ಅವರೆಕಾಯಿ ಇರ್ಬೋದು, ಅಂದರೆ ಬೀಜ ಹಾಕ್ಬೇಕಾದ್ರೆ ಗೊತ್ತಿತ್ತು. ಹಂಗಾಗಿ ನಾನು ಇವಾಗ ಅದನ್ನು ಸಪ್ರೇಟ್ ಸಪ್ರೇಟೇ ಇಡ್ತಾ ಇದ್ದೀನಿ. ನಾನು ಯಾವ್ಯಾವ ಪಾಟಿಗೆ ಸಪ್ರೇಟ್ ಬೀಜ ಇಟ್ಟಿದ್ದೆ ನೋಡಿ, ಅದನ್ನು ತೆಗೆದು ಸಪ್ರೇಟು ಬೇರೆ ಕವರಲ್ಲೇ ಇಡ್ತಾ ಇದ್ದೀನಿ. ಯಾಕೆಂದರೆ ಈಗ ನಾವು ಎರಡೆರಡು ಪಾಟಲ್ಲಿರೋದು ಒಂದೊಂದೇ ಪಾಟಿಗೆ ಇಟ್ಟರೆ ಅದು ಯಾವ ಕಾಯಿ ಏನು ಅಂತ ಗೊತ್ತಾಗೋದಿಲ್ಲ. ಹಂಗಾಗಿ ನಾನು ಯಾವ್ಯಾವ ಪಾಟಲ್ಲಿ ಸಪ್ರೇಟ್ ಇಟ್ಟಿದ್ನೋ ಹಂಗೆ ಹಂಗೆ ಸಪ್ರೇಟಾಗೇ ಇಡ್ತಾ ಇದ್ದೀನಿ ನೋಡಿ. ಇದು ಗುಲಾಬಿ ಗಿಡ, ಅಂದರೆ ಇದು ತಾವರೆ ಹೂವಿನ ಕಲ್ಲರು ಗುಲಾಬಿ ಗಿಡ ಅಂತ ಹೇಳಿದ್ನಲ್ಲ ಅದು ನೋಡಿ. ಅದು ದೊಡ್ಡ ಪಾಟು, ಅಂದರೆ ನೀರಿನ ಡ್ರಮ್ ಬರುತ್ತೆ ನೋಡಿ ಕ್ಯಾನು, ಅದ್ರಲ್ಲಿ ಹಾಕಿರೋದು. ಅದು ಫುಲ್ಲು ಸುತ್ತಲೂ ಜಾಗ ಇದೆ ನೋಡಿ. ಸುಮ್ಮನೆ ಈ ಥರ ವೇಸ್ಟ್ ಆಗುತ್ತೆ, ಒಂದೇ ಗಿಡ ಇದ್ದೂ ಸುತ್ತ ಜಾಗ ವೇಸ್ಟ್ ಆಗುತ್ತೆ ಅಂತ ನಾನು ಇವಾಗ ಇದಕ್ಕೂ ಇಡ್ತಾ ಇದ್ದೀನಿ. ಅದು ಚಪ್ರದವರೆಕಾಯಿ ಸಸಿನ ಇಡ್ತಾ ಇದ್ದೀನಿ. ಇದರಲ್ಲಿ ಫಸ್ಟೇನೆ ಟೊಮೊಟೊ ಗಿಡನೂ ಇದೆ, ಅದು ಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಈಗ ಅದು ಟೊಮೊಟೊ ಗಿಡ ಖಾಲಿ ಆಗೋ ಅಷ್ಟೊತ್ತಿಗೆ ಇದು ಅವರೆಕಾಯಿ ಗಿಡ ಬರುತ್ತೆ. ಈ ಥರ ಮಾಡ್ಕೋಬೇಕು ನಾವು. ಒಂದೊಂದಕ್ಕೆ ಒಂದೊಂದೇ ಪಾಟು ಅಂತ ನೋಡೋದಾದರೆ ನಮಗೆ ತುಂಬಾ ಪಾಟು ಬೇಕಾಗುತ್ತೆ, ಮತ್ತು ಮಣ್ಣು ತುಂಬಾ ಬೇಕಾಗುತ್ತೆ. ಹಂಗಾಗಿ ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಇಷ್ಟು ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ ನೋಡಿ ಅಲ್ಲಿ. ಅಂದರೆ ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಂಗಾಗಿ ಅದು ಆ ಚಿಕ್ಕ ಪಾಟಿಂದ ಸಸಿಗಳೆಲ್ಲ ತೆಗಿಯೋದನ್ನು ಜಾಸ್ತಿ ತೋರ್ಸೋಕ್ಕಾಗಿಲ್ಲ. ಅಂದರೆ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ ನೋಡಿ. ಇವಾಗ ಅದು ಪಾಟ್ ಚಿಕ್ಕ ಪಾಟ್ ಇತ್ತವಲ್ಲ ಆ ಸಸಿಗಳು, ಅದೆಲ್ಲ ತೆಗೆದು ನಾನು ಈ ದೊಡ್ಡ ದೊಡ್ಡ ಪಾಟ್ಗೆಲ್ಲನೂ ಶಿಫ್ಟ್ ಮಾಡಿದ್ದೀನಿ ನೋಡಿ. ಈ ಥರ ಅಂದರೆ ಒಂದೊಂದು ಸಪ್ರೇಟ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಸಪ್ರೇಟ್ ಸಪ್ರೇಟೇ ಇಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಸಸಿಗಳಿದ್ದಾವೆ, ಕುಂಬಳಕಾಯಿ ಸಸಿ ಮತ್ತು ಸೌತೆಕಾಯಿ ಸಸಿ ಇವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ನಾನು ಯಾವ್ಯಾವ ಬೀಜ ಹಾಕಿದ್ದೆ ಎಲ್ಲ ಬೀಜಗಳೂ ತುಂಬ ಚೆನ್ನಾಗೂ ಬಂದಿದ್ದಾವೆ. ಅಂದರೆ ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಯಾಕೆಂದರೆ ಅದು ಎಲ್ಲ ಸಸಿಗಳನ್ನು ಹಾಕೋದನ್ನು ತೋರಿಸ್ತು ಅಂದರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ನೋಡೋದಕ್ಕೂ ಬೋರಾಗುತ್ತೆ ಅಂದ್ಬಿಟ್ಟು ನಾನು ಅದು ಸ್ವಲ್ಪ ಸ್ವಲ್ಪ ಸಸಿಗಳು ಇಡೋದು ಮಾತ್ರ ತೋರಿಸಿದ್ದೀನಿ. ಇದು ನೋಡಿ, ಇದು ಮಳ್ಳೆ ಹೂವಿನ ಗಿಡ. ಇದು ಅಷ್ಟೇ ದೊಡ್ಡದು ಡ್ರಮ್ಮು. ಆ ಡ್ರಮ್ಮಲ್ಲೂ ನೋಡಿ ಫುಲ್ಲು ಸುತ್ತಲೂ ಖಾಲಿ ಜಾಗ ಇದೆ. ಅದಕ್ಕೂ ಅಷ್ಟೇ ನಾನು ಈ ಸಸಿಗಳೆಲ್ಲನೂ ಇಡ್ತಾ ಇದ್ದೀನಿ. ಈ ಥರ ಮಾಡ್ಕೋಬೇಕು. ಯಾವ ಪಾಟ್ ಖಾಲಿ ಇರುತ್ತೆ ನೋಡಿ, ಅದನ್ನು ನೋಡಿಕೊಂಡು ನಾವು ಇಡಬೇಕು ನೋಡಿ. ಇದರಲ್ಲೂ ಅಷ್ಟೇ, ಅದು ಚಿಕ್ಕದು ಬ್ಯಾಗ್ ಬರುತ್ತೆ ನೋಡಿ, ಅದರಲ್ಲೂ ಬೀಜ ಇಟ್ಟಿದೆ, ಅದು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಅದನ್ನೆಲ್ಲ ತೆಗೆದ್ಬಿಟ್ಟು ಆ ಪಾಟ್ಗೆ ಹಾಕ್ತಾ ಇದ್ದೀನಿ. ಅಂದರೆ ನಾನು ಅದು ಬೀಜ ಇಡ್ಬೇಕಾದ್ರೆ ಇಷ್ಟು ಚೆನ್ನಾಗಿ ಸಸಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕೆಂದರೆ ಇವು ಸ್ವಲ್ಪ ಹಳೆ ಬೀಜಗಳು, ಅದು ಬರುತ್ತೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಹಂಗಾಗಿ ನಾನು ಜಾಸ್ತಿ ಬೀಜಗಳನ್ನ ಇಟ್ಟಿದ್ದೆ, ಹೀರೆಕಾಯಿ ಬೀಜನ. ಅದು ಹಾಕಿದ ಬೀಜ ಎಲ್ಲ ಬಂದಿದೆ, ಒಂದು ವೇಸ್ಟ್ ಆಗಿಲ್ಲ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇವಾಗ ನೋಡಿ ಅದು ಎಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ. ಅಂದರೆ ಇನ್ನು ಮಾರನೇ ಬೆಳಗ್ಗೆಗೂ ಅಷ್ಟೇ ತುಂಬ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಯಾಕೆಂದರೆ ಇವಾಗ ವಾತಾವರಣನೇ ತುಂಬ ಚೆನ್ನಾಗಿದೆ, ಮೋಡ ಎಲ್ಲ ಮುಚ್ಕೊಂಡಿರುತ್ತಲ್ಲ.
ಹಂಗಾಗಿ ಗಿಡಗಳು ಯಾವ ಗಿಡಗಳು ಸಾಯೋದಿಲ್ಲ, ತುಂಬ ಚೆನ್ನಾಗೂ ಸಹ ಬರುತ್ತೆ. ತರಕಾರಿ ಬೀಜ ಇಡೋರೆಲ್ಲ ಈ ಟೈಮಲ್ಲಿ ಇಟ್ಕೊಳ್ಳಿ, ಚೆನ್ನಾಗೂ ಸಹ ಬರುತ್ತೆ. ಅಡ್ಲೆಕಾಯಿ ಬೀಜ ಆಗಿರ್ಬೋದು, ಸೋರೆಕಾಯಿ, ಹೀರೆಕಾಯಿ, ಪ್ರತಿಯೊಂದು ಬೀಜ ಇಟ್ಟಿದ್ದು ಬೀಜಗಳೆಲ್ಲನೂ ಸಹ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.